ಕೊಂಡಿ ನಿನ್ನೆ ರಾತ್ರಿ ನಿದ್ದೆ ಮಾಡಿಲ್ಲ ನೀ? ನಿದ್ದೆ ಮಾಡಿಲ್ಲ ನೀನು? ಓಕೆ, ನಿನ್ನೆ ಕ್ಲಾಸಲ್ಲಿ ಏನಾಗಿತ್ತು? ಸ್ಲೈಡ್ ಹಾಕ್ದೆ ಹೇಳ ಅಥವಾ ಸ್ಲೈಡ್ ಹಾಕಿ ಹೇಳ? ಸೊಲಾನಮ್ ಟ್ಯೂಬರೋಸಮ್. ಸೈಂಟಿಫಿಕ್ ನೇಮ್ ಲಯನ್ ಏನು? ಪ್ಯಾಂಥೆರಾ ಟಿಗ್ರಿಸ್. ಏನು? ಪ್ಯಾಂಥೆರಾ ಟಿಗ್ರಿಸ್. ಏನೋ ಕ್ಲಾಸ್ನಲ್ಲಿ ಚಿವಿಂಗಮ್ ತಿಂತೀಯ? ಚಿವಿಂಗಮ್ ಬಿಟ್ಟ ಅಂದ್ರೆ ಕ್ಲಾಸ್ನಲ್ಲಿ ಚಿವಿಂಗಮ್ ತಿಂತೀಯ? ಚಿವಿಂಗಮ್. ನಿಮ್ಮ ಮಾರ್ಕ್ಸ್ ಎಲ್ಲ ನನ್ನ ಕಂಟ್ರೋಲಲ್ಲಿದೆ. ನಿನ್ನೆ ಕ್ಲಾಸಲ್ಲಿ ಏನಾಗಿತ್ತು? ಗಾಂಧಿ ಮಾಡ್ತಿದ್ನಲ್ಲ ಅವ್ವ, ಬಿಸಿಲಾಯ್ತು, ಜಾಸ್ತಿ ಇದೆ. ನಡಿ ಊರಿಗೆ ಹೋಗುವ. ಹೊಸಿ ಸುಮ್ಕಿರು, ಬಂದಿರೋದು ಬಂದೇವಿ, ತೋರ್ಸ್ಕೊಂಡು ಹೋಗುವ. ಹೊತ್ತೋಡಕ್ ಮುಂಚೆ ಬಂದು ನಾವು ಇಲ್ಲಿ ನಾನು ನಿನ್ನ ರಾಘವ ಯಾರು ಕೇಳ್ತಾರು? ನಾನಿದ್ರೆಷ್ಟು ಸತ್ರೆಷ್ಟು, ನಡೆಯುವ ಹೋಗುವ ಊರಿಗೆ. ಮೂರೆತ್ತು ಸಾಯ್ತೀನಿ ಸಾಯ್ತೀನಿ ಇದೆ ನಿನ್ನ ನಾಲ್ಗೆ ಮೇಲೆ. ಲೇ ತಮ್ಮ, ಇಲ್ಲಿ ನೋಡ್ರೋ, ಇಲ್ಲಿ ಕೇಳ್ರಿ ಇಲ್ಲಿ. ಏ ತಮ್ಮ, ಸಿಂಚನ ಏಳ್ ಮೇಲೆ, ಸಿಂಚನ ಏಳ್ ಮೇಲೆ. ನಿನ್ನೆ ಕ್ಲಾಸಲ್ಲಿ ಏನಾಗಿತ್ತು? ನಿನ್ನೆ ಕ್ಲಾಸಲ್ಲಿ ಏನಾಗಿತ್ತು? ಸೊ ಇಲ್ಲಿ ಯೂನಿಫಾರ್ಮ್ ವೆಲಾಸಿಟಿ. ಸೊ ಇಲ್ಲಿ ಏನು ಬರುತ್ತಪ್ಪ ಅಂತಂದರೆ, ಸೊ ಏನು ಬರುತ್ತಪ್ಪ ಅಂತಂದರೆ, ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ಸ್, ಕೂತ್ಕೊಳ್ಳಿ. Listen to me students, its question is very very important for examination.
ಯಾರ madam?
Veena, what are you ticking there? Listen to me students, its question is very very important for examination. ನಿನ್ನೆ ಕ್ಲಾಸಲ್ಲಿ ಏನಾಗಿತ್ತಪ್ಪ? ಯಂಗ್ಸ್ ಮಾಡ್ಯುಲಸ್ ಆಗಿತ್ತಲ್ವಾ? ಅರ್ಥ ಆಯ್ತಲ್ವಾ? ಅರ್ಥ ಆಗ್ಲಿಲ್ಲೇನಪ್ಪ? ಸರಿ. ನಿನ್ನೆ ಕ್ಲಾಸಲ್ಲಿ ಏನಾಗಿತ್ತು? ನೀವು ಅಲ್ಲಿ ನಿದ್ದೆ ಮಾಡ್ಲಿಕ್ಕಿಲ್ಲ.
ನೀವು ರಾತ್ರಿ ನಿದ್ದೆ ಮಾಡಲಿಲ್ವಾ? ಲಾಸ್ಟ್ ಕ್ಲಾಸಲ್ಲಿ ಏನಾಗಿತ್ತು ನೀವೇಳಿ? ನೀವಲ್ಲ, ನಿಮ್ಮ ಪಕ್ಕದಲ್ಲಿ ನಿದ್ದೆ ಮಾಡ್ತಿದ್ದೀರಲ್ಲ ಅವ್ರ ನೆಪ್ಸಿ. ನೀವು NCERTನ ಥರೋವಾಗಿ ಓದಬೇಕು. ಲೈನ್ ಟು ಲೈನ್ ಓದಲಿಲ್ಲ ಅಂತಂದರೆ ನೀಟ್ ಮತ್ತು JEEನ ಕ್ರ್ಯಾಕ್ ಮಾಡೋದು ಅಷ್ಟು ಸುಲಭ ಉಂಟಲ್ಲ. ನೀವು ಕಷ್ಟಪಡಲಿಲ್ಲ ಅಂದರೆ ನೀಟ್ ಮತ್ತು JEEನ ಕ್ರ್ಯಾಕ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಲೇ ಮಾತಾಡ್ರಲೇ, ಮಾತಾಡ್ರಿ ಮಾತಾಡ್ರಿ. ಲೇ ಇನ್ನೂ ಜಾಸ್ತಿ ಮಾತಾಡ್ಬೇಕು ನೀವು. ಶುಭಿ ಬಾರ್ಲೇ ಇಲ್ಲಿ, ಎಷ್ಟದ್ ಮಾತಾಡೋದು, ಒಂದ್ಸರಿ ಹೋದ್ಮೇಲೆ ಅರ್ಥ ಮಾಡ್ಕೋಬೇಕು. ಏ ಬರ್ರಿ ಈ ಕಡೆ, ಊಟಕ್ಕಿಂತ ಮುಂಚೆ ಟ್ಯಾಬ್ಲೆಟ್ ಇಸ್ಕೊಂಡು ಹೋಗ್ರಿ ಅಂತ ಹೇಳಿಲ್ವಾ? ಊಟಕ್ಕಿಂತ ಮುಂಚೆ ಟ್ಯಾಬ್ಲೆಟ್ ಇಸ್ಕೊಂಡು ಹೋಗ್ರಿ, ಇಲ್ಲ ಅಂದ್ರೆ ನಾನು ಪೂರ್ಣ ಸಾರಿಗೆ ಹೇಳ್ತೀನಿ ಅಷ್ಟೇ. ವೀಣಾ ಹೋಗವ, ಸುಮ್ಮನೆ ತೆಗೆ, ತಲೆ ತಿನ್ಬೇಡ ನಂದು. ಬುಕ್ಸ್ ನಾ ಆಮೇಲೆ ಕೊಡ್ತೀನಿ ವೀಣಾ, 5 ಗಂಟೆಗೆ ಬಾ ಹೋಗು. ಆಡ್ಸಕ್ ಬರ್ರಿ ಅಂತಂದ್ರೆ ಸ್ಪೋರ್ಟ್ಸ್ ಆಡಕ್ ಬರ್ತಾಳೆ ಸಂಜನಾ, ಜಾಗಿಂಗ್ ಆದ್ರೆ ಬರೋದಿಲ್ಲ. ಕಳಿಸಿ ಇವತ್ತ 7 ಗಂಟೆಯಿಂದ ಮೇಡಮ್, ಸುಧಾ ಮೇಡಮ್ 8:45 ತಿಂಡಿಗೆ ಬರ್ರಿ ಗರ್ಲ್ಸ್ನೆಲ್ಲ. All of you.